ನಮ್ಮ ಮನಸ್ಸು, ನಮ್ಮ ಮನೆತನ ಎಲ್ಲವೂ ಶುದ್ಧವಾಗಿರ್ತದೆ. ಒಂದು ಸಲ ಹೀಗೆ ಒಂದಿಬ್ಬರು ದಂಪತಿಗಳಿಗೆ ಎರಡು ಮಕ್ಕಳಿದ್ವಂತ, ಒಂದು ಗಂಡು ಒಂದು ಹೆಣ್ಣು. ಅವರು ದೊಡ್ಡವರಾಗ್ತಾರೆ. ದೊಡ್ಡವರಾದ್ಮೇಲೆ ಅವರಿಗೆ ಮದ್ವಿನೂ ಮಾಡ್ತಾರೆ. ಅಂದ್ರೆ ಮನೆಗೆ ಸೊಸೆನೇ ಬರ್ತಾಳ, ಅಳಿಯನೂ ಬರ್ತಾನೆ. ಒಂದ್ಸಲ ಹಿಂಗ ಮಠದೊಳಗೆ ಪುರಾಣ ನಡೆದತ್ತಲ್ಲ, ಮಹಾನವಮಿ ಆದ ಕುಂಭ ಹೋರಕ್ ಬೇಕಂತ ಮಗಳಿಗೆ ಫೋನ್ ಹಚ್ಚಿ ಕರ್ಸ್ಕೊಂಡಿದ್ರಂತವ್ರು. ಬಂದಾಗ ರಾತ್ರಿ ಪುರಾಣ ಕೇಳಿ ಮನೆಗೆ ಹೋಗ್ಯಾರ. ಮನೆಗೆ ಹೋಗಿ ರಾತ್ರಿ ಮನೆಗೆ ಮಲ್ಕೊಂಡಾರ. ಒಂದ್ ಕಡೆ ಬೆಡ್ರೂಮ್ನಲ್ಲಿ ಅಳಿಯ ಮತ್ತು ಸೊಸಿ, ಇನ್ನೊಂದ್ ಕಡೆ ಬೆಡ್ರೂಮ್ ಅಲ್ಲಿ ಮಗಳು ಮತ್ತು ಅಳಿಯ.
Incoming voice call from G Mama.
ಅಲ್ಲಾಗ ಅವರಿಬ್ರು ದಂಪತಿಗಳು ಮುದಿಯರು ಮಕ್ಕೊಂಡಾರ.
Incoming voice call.
ಒಂದು 12 ಗಂಟೆ 1 ಗಂಟೆ ಆಗಿತ್ತೇನೋ, ಮಗಳ ಮಗ ಎದ್ದು ಅಳಕ್ ಪ್ರಾರಂಭ ಮಾಡಿದ. ಅಳಕ್ ಪ್ರಾರಂಭ ಆದಾಗ ಅಲ್ಲಿ ಅಳಿಯ ಎದ್ದು ಆ ಕೂಸನ್ನು ಸಮಾಧಾನ ಮಾಡಿದ. ಅಳ್ತಕ್ಕಂಥ ಮಗು ಸಮಾಧಾನವಾಗಿ ಮಕ್ಕೊಂತು. ಒಂದು 3-4 ಗಂಟೆ ಆಗಿರ್ಬೇಕು. ಈ ಕಡೆ ತನ್ನ ಮಗನ ಮಗ ಅಂದ್ರೆ ಗಂಡು ಮೊಮ್ಮಗ ಎದ್ದು ಅಳಕತ್ತು. ಅಲ್ಲಿ ಸಹ ಗಣಮ ಗೆದ್ದೆ ಸಮಾಧಾನ ಮಾಡಿದ. ಅಲ್ಲಿ ಅಂದ್ಲಾಕೆ, ನೋಡು ನನ್ನ ಮಗಳು ಎಂತ ಪುಣ್ಯವಂತೆ, ಎಂತ ಒಳ್ಳೆ ಅಳಿಯ ಸಿಕ್ಕಾನ, ಬಹಳ ಚಂದ ನನ್ನ ಮಗಳನ್ನ ನೋಡ್ಕೊಂತಾನ, ನನ್ನ ಮಗಳಿಗೆ ಏನು ತೊಂದರೆ ಆಗ್ಲಾರ್ದಂಗ ನೋಡ್ಕೊಂತಾನ, ಇಂಥ ಹಳೆ ಸಿಕ್ಕದ್ದ ಪುಣ್ಯ ಮಾಡಿವಿ ಅಂತ ಅಲ್ಲಿ ಅಂದ್ಲು. ಖರೆ ಇಲ್ಲಿ ಸ್ವಲ್ಪ ಮನಸ್ಸು ಚೇಂಜ್ ಆಯ್ತು. ನೋಡು ನನ್ನ ಸೊಸಿ ಎಂತ ಸೋಮಾರಿ ಆಳ, ಎದ್ದು ಕೂಸನ್ ಸಮಾಧಾನ ಮಾಡಕ್ಕಾಗಲ್ಲ ಅಕ್ಕಿಗೆ, ಗಂಡನೇ ಮಾಡ್ಬೇಕ ಸಮಾಧಾನ ಅಂತ ಅಕ್ಕಿನ ಮನಸ್ಸು ಬದಲಾಯ್ತು. ನೀವೊಂದ್ಸಲ ಮನಸ್ಸು ಬದಲು ಮಾಡಿದ್ರೆ ಸಾಕು, ನಿಮ್ಮ ಮನಸ್ಸಲ್ಲಿ ಏನೇನೋ ಆಲೋಚನೆಗಳು ಪ್ರಾರಂಭ ಆಗಿ ಮನಸ್ಸು ಕೆಟ್ಟ ಕಡೆ ಕರ್ಕೊಂಡು ಹೋಗುವಂಥದ್ದಾಗ್ತದ. ಹಾಗಾಗಿ ಮನಸ್ಸು ಯಾವತ್ತಾಕಿಯನ್ನ ಮಗಳಂತ ತಿಳ್ಕಂತಿ, ಅದು ನಿನ್ನ ಮನೆ ಸ್ವರ್ಗ ಆಗ್ತದ. ಸ್ವರ್ಗ ಆದ್ರೆ ಎರಡು ಮಾತೇ ಇಲ್ಲ. ಆಕೆ ಸೊಸಿ ಸೊಸೆ ಅಂತ ತಿಳ್ಕೊಂಡ್ರೆ ಮಾತ್ರ ಮನೆಗೆ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ, ಮನಸ್ಸನ್ನು ಒಂಚೂರು ಬದಲು ಮಾಡ್ಕೊಂಡ್ರೆ ಇಡೀ ಜೀವನವನ್ನೇ ಬದಲಾಗ್ತದ. ನಾವು ಏನ್ ಪ್ರಸಾದ ಮಾಡ್ತೀವಿ, ಏನೆಲ್ಲ ಮಾಡ್ತೀವಲ್ಲ, ಎಲ್ಲವನ್ನು ಮನಸ್ಸು ಸುದ್ದಿಟ್ಕೊಂಡು ಮಾಡ್ಕೊಂಡು ಹೋದ್ರೆ ಮಾತ್ರ ನಾವು ಯಶಸ್ವಿ ಆಗಕ್ಕೆ ಸಾಧ್ಯ ಆಗತ್ತೆ. ಒಂದು ಸಲ ಹತ್ತನೇ ಶಿವಯೋಗಿಗಳು ಮಠದೊಳಗ ಒಬ್ಬ ಭಕ್ತ ಒಂದು ಆಕಳ ಕೊಟ್ಟಿದ್ನಂತ, ಮಠಕ್ಕೊಂದು ಆಕಳ ಕೊಟ್ಟಿದ್ನಂತ. ಆ ಆಕಳದ ಹಾಲು ಪ್ರತಿನಿತ್ಯ ಹಿಂಡಿ ಅಪ್ಪರಿಗೆ ರಾತ್ರಿ ಮಲ್ಕೊಳ್ಳುವಾಗ ಹಾಲು ಕೊಡ್ತಿದ್ರಂತ. ನಮ್ಮ ಮಲ್ಲಯ್ಯನಂತ ಶಿಷ್ಯ ಮಠಕ್ಕೆ ಅಜ್ಜರಿಗೆ ಹಾಲು ಹಿಂಡಿದ ತಕ್ಷಣ ತಗೊಂಡೋಗಿ ರಾತ್ರಿ ಕೊಡ್ತಾ ಇದ್ದ. ರಾತ್ರಿ ಅಪ್ಪರು ಹಾಲು ಕುಡಿತಾ ಇದ್ರು, ಮಲ್ಕೊಂತ ಇದ್ರು. ಹೀಗೆ ಪ್ರತಿನಿತ್ಯ ನಡೀತು. ಸ್ವಲ್ಪ ದಿನ ಆದ್ಮೇಲೆ ಹಿಂಗೆ ಶಿಷ್ಯ ಹಾಲು ತಗೊಂಬಂದಿಟ್ಟ ಬೆಳ್ಳಿ ಲೋಟದೊಳಗ. ಯಾಕೋ ಅಪ್ಪರ ಅವತ್ತು ಹಾಲು ಕುಡ್ಲಿಲ್ಲ, ಹಂಗೆ ಬಿಟ್ರು. ರಾತ್ರಿ ಗ್ಲಾಸ್ ತೊಳಿಬೇಕಲ್ಲ, ಮಲ್ಲಯ್ಯ ಒಳಗೋಗಿ ನೋಡಿದ, ಅಪ್ಪರ್ ಹಾಲಿಟ್ಟಾರ ಬಾ ಇವತ್ತು ಬಿಟ್ಟಾರ ಅಂತ ತಿಳ್ಕೊಂಡು ತಾನೇ ಕುಡ್ದ. ಕುಡ್ದು ಮರ್ದಿನ ಏನ್ ಮಾಡಿದಂದ್ರ, ಅಪ್ಪರ ಹಾಲು ಕುಡಿಯುವಂತ ಲೋಟವನ್ನೇ ಬಚ್ಚಿಟ್ಟ.
ಬೆಳಗ್ಗೆ ಎದ್ದ ತಕ್ಷಣ ಮಠದಾಗಿರ್ತಕ್ಕಂಥ ಎಲ್ಲರೂ ಲೋಟ ಹುಡುಕಿದ್ರೆ ಸಿಗ್ಲಿಲ್ಲ. ಮಲ್ಲಯ್ಯ ರಾತ್ರಿ ಹಾಲು ಕೊಟ್ಟಿದ್ದಿಲ್ಲ, ಎಲ್ಲಿಟ್ಟಿ ಲೋಟ ಅಂತ ಮಲ್ಲಯ್ಯನ ಮೇಲೆ ಏರಿ ಹೋದಾಗ ಅಪ್ಪರು ಹೊರಗೆ ಬಂದು, ಬಡಿಬಾಡ್ರಿ ಮಲ್ಲಯ್ಯಂದ, ಮಲ್ಲಯ್ಯನ ತಪ್ಪಿಲ್ಲ. ಇಷ್ಟು ವರ್ಷ ನಮ್ಮ ಮಠದಾಗ ಕೆಲಸ ಮಾಡಿ ಎಲ್ಲ ದುಡ್ದಾನಲ್ಲ, ಅದು ಮಲ್ಲಯ್ಯನ ತಪ್ಪಲ್ಲ. ನಮ್ಮ ಮಠದ ಆಕಳ ಪ್ರತಿನಿತ್ಯ ಮಠದಾಗ ತಿಂತಾ ಇತ್ತು, ಮಠದ ಹುಲ್ಲು ತಿಂತಾ ಇತ್ತು. ಇವತ್ತೊಂದಿನ ಪಕ್ಕದ ಮನೆ ಪಕ್ಕದ ಹೊಲ್ದಾಗ ತಿಂದು ಬಂದಿರೋದ್ರಿಂದ ಆ ಹಾಲಿನ ದೋಷ ಅದು, ಮಲ್ಲಯ್ಯ ಹೊಡಿಬೇಡ್ರಿ ಅಂತ ಹತ್ತಣಿ ಶಿವಗಳು ಅಂದ್ರಂತ. ತಿನ್ನುವಂತ ಆಹಾರ ಶುದ್ಧವಾಗಿ ನಾವು ಸರಿಯಾಗಿ ದುಡಿದು ತಿಂದ್ರೆ ಮಾತ್ರ ಅದು ಉತ್ತಮವಾಗಿರ್ತದ, ಉತ್ತಮವಾಗಿರ್ತಕ್ಕಂಥ ಭವಿಷ್ಯ ಕಟ್ಟೋದಕ್ಕೆ ಪ್ರಾರಂಭ ಆಗ್ತದ. ನಾವೇನಾದ್ರೂ ಕಳ್ಳತನ ಮಾಡಿ, ಸುಳ್ತನ ಮಾಡಿ, ನಾವೇನಾದ್ರೂ ತಂದು ಗಳಿಸಿಟ್ರೆ ಎಲ್ಲವೂ ಹಾಳಾಗಿ ಹೋಗ್ತದ. ಮನೆ ಕಟ್ಟಿಸಿದೆ ಮಾಳಿಗೆ ಮಾಳಿಗೆ, ನಿನ್ಗೆ ಹೋಗೋದು ಬಂತಲ್ಲೋ ನಾಳಿಗೆ. ಮನೆ ಮುಂದೆ ನಿಂತೈತಿ ಕಾರು ಮಾರುತಿ, ನಿನ್ನ ಕುಣೆಗಿಟ್ಟಾಗ ಮಾಡ್ತಾರಲ್ಲೋ ಆರುತಿ. ಎಷ್ಟು ಗಳಿಸಿದ್ರೆ ಏನೈತಿ, ನೀನ್ ಇಟ್ಟು ಬರೋ ಜಾಗನ ಒಂದು ಬ್ಯಾರೆ ಐತಿ. ಇಷ್ಟೆಲ್ಲ ಇದ್ದಾಗ ನಾವು ಬಡದಾಡ್ತೀವಿ, ಬಡದಾಡ್ತೀವಿ, ಮೋಹಕ್ಕೆ ಬಡದಾಡ್ತೀವಿ, ಹಣಕ್ಕೆ ಬಡದಾಡ್ತೀವಿ. ಯಾವುದು ಶಾಶ್ವತವಲ್ಲ. ಅವ್ರಾಗಲೇ ಹೇಳಿದ್ರಲ್ಲ ಗವಾಯಿಗಳು, ಯಾವಾಗ ಹೋಗ್ತೀವಿ ಅಂತ ಗೊತ್ತಿಲ್ಲ. ಜೀವನ ನೀರಿನ ಮೇಲೆ ಗುಳ್ಳೆ ಇದ್ದಂಗ, ಯಾವಾಗ ಒಡೆದು ಹೋಗ್ತದೋ ಏನು ಗೊತ್ತಿಲ್ಲ. ಒಡೆದು ಹೋಗೋದ್ರೊಳಗ ಒಳ್ಳೆ ಕೆಲಸ ಮಾಡಬೇಕು, ದಾನ ಧರ್ಮ ಮಾಡಬೇಕು, ಮಠ ಮಂದಿರಕ್ಕೆ ಏನಾದ್ರೂ ದೇಣಿಗೆಯನ್ನ ಕೊಟ್ಟರೆ ಜೀವನ ಸಾರ್ಥಕತೆ ಆಗುವಂಥದ್ದಾಗ್ತದ. ಯಾಕಂದ್ರೆ ನಮ್ಮ ಜೀವನ ಪಾವನ ಆಗ್ಬೇಕಾಗಿತ್ತಂದ್ರ ಅದು ಗುರು ಕೊಟ್ಟಂತ ಮೋಕ್ಷದಿಂದ ಮಾತ್ರ ಸಾಧ್ಯ, ಇನ್ಯಾವುದರಿಂದ ಸಹ ಅದು ಆಗೋಂಗಿಲ್ಲ ಅನ್ನುವಂಥ ಮಾತನ್ನ ತಿಳಿಸ್ತಾ, ಜೀವನದಲ್ಲಿ ಯಾವುದೇ ಎಡರು ತೊಡರುಗಳು ಬಂದರೂ ಸಹ ಎಲ್ಲವನ್ನ ಗುರುವಿನ ಪಾದಕ್ಕೆ ಹಾಕಿದ್ರೆ ನಮ್ಮೆಲ್ಲ ನೋವುಗಳು ಪರಿಹಾರ ಆಗ್ತವಂತ ಹೇಳ್ತಾ, ಆಗ್ಲೇ ಹೇಳಿದಂಗ ಮಠಕ್ಕೆ ಕಾಣಿಕೆ ಬರೆಸುವಂತವ್ರು ಮತ್ತು ಕುಂಭ ಬರೆಸುವಂತವ್ರು ಶಿವಪ್ಪಣ್ಣ ಹೋಲಿಯವ್ರ ಹತ್ರ ತಮ್ಮ ಕಾಣಿಕೆ ಮತ್ತು.